ಈ ವರ್ಷದ ಕಕ್ಕೆ ಪದವದ ಕಂಬಳದ ಎರಡನೇ ಬಹುಮಾನ, ಬೆಂಗಳೂರದ ಕಂಬಳದ ಒಂದನೇ ಬಹುಮಾನದ ತೀರ್ಪಡೆಯಿನಾರ್. ಕಂಬಳ ಕ್ಷೇತ್ರದ ಒಂಜಿ ದಶಕದ ಮಿತ್ತೆ ನಿರಂತರ ಪಾಲ್ ಪಡೆಯುವುದು ಎ ಬಿ ಇರ್ಲಿನ ಕಟ್ಟದನಾರ್. ಇಲ್ಲಲ್ಲಿ ಒಂಜಿ ಸ್ವಿಮ್ಮಿಂಗ್ ಪೂಲ್ ಕಟ್ಟದು ಇರ್ಲೆಗ್ಲ ಒಂಜಿ ಮೀಂದಬನಂಚಿನ ವ್ಯವಸ್ಥೆನ ಮಂತನಾರ್. ಅವತ್ತಂದೆ ಕಂಬಳಗೆ ಹೊಸತನ ಇಂಚಿನ ಕೊಂಡಪುಂಡಲ್ಲ ಒಂಜಿ ಸಹಾಯ ಹಸ್ತ ಕೊರ್ಪನಾರ್. ನನ್ನಳಿಕೆ ಶ್ರೀಕಾಂತ ಭಟ್ರನ ರಡನೇ ನಂಬರ್ ದೆರ್ಲು ಕೋಟಿ ಕರೆಟ್ ತಯಾರ ಒಂದುಲ್ಲೇರು. ಚೆನ್ನೈ
ಚೆನ್ನೈ ಕೆರೆಟೆ ಕುಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟನ ಎರಡನೇ ನಂಬರ್ ಜರ್ಲ.
ರಡ್ನೇ ನಂಬರ್ ದೆರ್ಲು ಒಂಜಿ ಸಬ್ ಇನ್ಸ್ಪೆಕ್ಟರ್ ಅವಡೊಂದು ಮುಂಬೈಗೆ ಆಯ್ತಾ
ಹಾ
ಉಮೇದಿಡು ಪೋತನಾರ್.
ಹ್ಮ್
ಬೊಕ್ಕ ಉದ್ಯೋಗ ಬೋಡ್ತಿ ಇನ್ನು ಬಿಸ್ನೆಸ್ ಬತ್ತನಾರ್.
ಹ್ಮ್
ಸರಿ ಸುಮಾರು ಸೊನ್ಪ ಸೊನ್ಪತ್ತೊಂಜನೇ ಇಸ್ವಿಡ್ ಬಲದ ಮಲ್ಲ ವಿಭಾಗದ ಎರ್ಲಿನ ಕಟ್ಟದು. ಅಡವೆ ನಂದಿಕೋರುಡು ನಂದಿಕೋರು ಕೊಳಚೂರು ಬನ್ನ ಕರೆತ ಪುದರಂಜಿ ಒಂದು ಮೂಜಿ ವರ್ಷ ಕಂಬಳಕೂಟನ ಆ ಕರೆಟ್ ಬಂತದೆ.
ಹ್ಮ್
ಆ ನಂತರದ ಹೊಸ ಕರೆ ಕಟ್ತದೆ ಐಟೆ ಕೋಟಿ ಚೆನ್ನಯ್ಯ ಪುದರ್ಡೆ ಕಂಬಳ ಬಂತದೆ. ಇಂಚ ಪದ ಐನ ಆಜಿ ವರ್ಷದ ಪಿರಪ್ಪ ಹೊಸಾತಾದ ಕರೆ ಕರ್ತ ಮೂಜಿ ಕಡೆಟ್ ಕರೆ ಕರ್ತಂದಲ್ಲ ಕಂಬಳ ನಮ್ಮನ ಊರುಡ್ಬೋಡು. ನಮ್ಮ ಊರ್ದ ಜನಕ್ಲೆಗ್ಲ ಅಂಚನೆ ಕಂಬಳ ಪ್ರೇಮಿಲೆಗ್ಲ ಒಂಜಿ ಪೊಸತನನ್ನು ಕೊರುಡು ಬಂತನ ಕೊಳಚೂರ್ ಕೊಂಡಟ್ಟು ಸುಕುಮಾರ್ ಶೆಟ್ಟರ್ ಹದಿನೈದು ನಂಬರ್ ದಿರ್ಲು ಚೆನ್ನೈ ಕಟ್ಟುಲ್ಲೇರು. ಕಂಬಳ ಕ್ಷೇತ್ರಕ್ಕೆ ಮಾತ ಮೆರುಗುನು ಕೊಳಚೂರ್ ಕೊಂಡಟ್ಟು ಸುಕುಮಾರ್ ಶೆಟ್ಟರ್ ಹದಿನೈದು ನಂಬರ್ ದಿರ್ಲು ಚೆನ್ನೈ ಕಟ್ಟುಲ್ಲೇರು.
ಹಾ
ಚೆನ್ನೈ ಕರೆತ ಕೊಳಚೂರ್ ಕೊಂಡಟ್ಟು ಸುಕುಮಾರ್ ಶೆಟ್ಟರ್ ಹದಿನೈದು ನಂಬರ್ ದಿರ್ಲ ಗಿಡ ಬೇರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್.
ಹಾ
ಇರುಗುಡಿ ಇಪ್ಪನಾಗಲ್ಲ ಪ್ರಪ್ರಥಮ ಒಂಜಿ ಸಿಕ್ಸ್ ಪ್ಯಾಕ್ the ಜವನನ ಫೋಟೋ ಪೇಪರ್ ಬತ್ತಿತ್ತು ನಾವು ನಿಶಾಂತ್ ಶೆಟ್ರೇನ.
ಹ್ಮ್
ಫುಟ್ಬಾಲ್ ಲಿಯೋನಲ್ ಮೆಸ್ಸಿ ಇತ್ಲೇಕನೆ ಸೈಲೆಂಟ್ ಆದಿತ್ತದು ಒಂಜಿ ಗೋಲ್ ಹಾಕೊಂಡು ಒಂಜಿ ಆಟಗಾರ ಇತ್ತು ನಾವು ಲಿಯೋನಲ್ ಮೆಸ್ಸಿ. ಕಂಬಳಕೂಟೋಡು ಒಂಜಿ ಸೈಲೆಂಟ್ ಆದಿತ್ತ ಬಹುಮಾನ ಪಡಪನ ಒಂಜಿ ಓಟಗಾರ ಇತ್ತಂಡ ಅವು ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರ್. ಮಂಜೋಟಿಗೆ ಬತ್ತು ಬಲ್ಲದಾಕದ ಆರ್ನಾತಿಗೆ ಯಾರು ಭೂಮಿ ಎಂಚ ಗಿಡ ಪೊಡು ಆ ಉಮೇದ್ರಿ ಗಿಡ ಪೊಡು ನನ್ನ ಉಮೇದ್ರಿ ಗಿಡಪುನಜ್ಜೆ ಓಟಗಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರಿ ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ರ ಎರಡನೇ ನಂಬರ್ದಲ್ಲಿ ಗಿಡ ಬೇರೆ.
ಹ್ಮ್
ಕಾವೂರು ದೋಟ ಸುದರ್ಶನ್ ಬಹುಶಃ ಹಂಗೆ ಎಡಕೈಟು ಬಡು ಬತ್ತೊಂದು ಮಾರ್ತದಿರುಕ ಆ ತರದ ಈ ತರ ಮಟ್ಟ ಹಾಕೊಂಡ್ ಬರ್ನೊಂಜಿ ಓಟಗಾರೆ.
ಹಾ.
ಕರಿನ ವರ್ಷ ಎಲ್ಲ ಬಲದ ಮಲ್ಲರ್ಲೇನೆ ನಾವರದ ಮಲ್ಲರ್ಲೇನೆ ಗಿಡದ ಬಹುಮಾನ ಪಡೆಯಿನ ಒಂಜಿ ಹೊಸ ಓಟಗಾರೆ. ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ದಲ್ಲ ಗಿಡ ಬೇರೆ ಕಾವೂರು ದೋಟ ಸುದರ್ಶನ್. ಎಡ್ಡೆ ಇರುತ್ತಿಕ್ಕಂಡ ಮಾತೋಡು ಎರತ್ತ ಕೈಟು ಬತ್ತು ಬಡು ಬತ್ತು ಗಿಡ ಬನ ಸುಲಭದ ಬೆಲೆ ಅರ್ನ ಲೆಫ್ಟ್ ಆದ ಮತ್ತದ ಎರಡು ಗಿಡಾರ ಬಾರಿ ಪುರ್ಲುದ ಒಂಜಿ ಓಟಗಾರೆ ಕಾವೂರು ದೋಟ ಸುದರ್ಶನ್ ರೇ ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ದಲ್ಲಿ ಗಿಡ ಬೇರೆ. ಬಲ್ಲದ ಮಲ್ಲ ವಿಭಾಗಡೆ ಭಾಗವಹಿಸೈನ ಇರುವತ್ತ ಒಂಜಿ ಎಟ್ಟು ಸೆಮಿಫೈನಲ್ the ಹಂತದ ಸ್ಪರ್ಧೆ ಉಳ್ಳೇರೆ.
ಅಲ್ಲೇ ಕೋಟಿಕರೆ ನಂದಳಿಗೆ ಚೆನ್ನೈ ಕರೆ ಕೊಳಚೂರು ಕೊಂಡೊಟ್ಟುದು. ಬಲ್ಲಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟನ ಎರಡನೇ ನಂಬರ್ ದರ್ಲು. ಭಾಗವಹಿಸೈನ ಇರುವ ಜೊತೆ ಬಲದ ಮಲ್ಲರ್ಲಡೆ ಮೂಡಬಿದ್ರದ ಕಡಲಕೆರೆ ನಿಸರ್ಗಧಾಮದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ಲೆರೆ. ಫೈನಲ್ ಪ್ರವೇಶ ಮಲ್ದನ ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ಟರ್ ಎರಡನೇ ನಂಬರ್ ದರ್ಲ ಗಿಡ ಬಜವಾಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರು.
ಒಂದು ತೀರ್ಪು ಕೊರೊಂದುಲ್ಲ ಅನ್ನ ಮುಡುಬಿದ್ರದ ಕಂಬಳಡೆ ಸ್ವರ್ಗೀಯ ಸಾಧು ಸನ್ಲೆರ್ನ ಒಂದು ಸ್ಮರಣಕ ಸ್ಮರಣಾರ್ಥವಾದ ಕಟ್ಟದನಂತೆ ಈ ಕಟ್ಟಡ.
ಹಾ. ಖಂಡಿತ.
ಈ ಕಂಬಳ ಪ್ರಾರಂಭ ಆದ ದಿನಕ್ಕುಂಚಿ ವಿಶೇಷವಾದ ಆರ್ನ ಸುಪುತ್ರಿ ಏರಿಮಾರ್ ಬರ್ಕೆ ಚಂದ್ರಹಾಸ ಸಾಧು ಸನಿರು.
ಹಾ. ಅತ್ತೆ. ಹಾ.
ಇನಿ ಪಿರಾಕದ ಕಾಲೊಡುಂಚಿ ಕಂಬಳ ಕ್ಷೇತ್ರದ ಒಂಜಿ ಸಾಂಪ್ರದಾಯಿಕ ಕಂಬಳ ಪ್ರಾರಂಭವಾದ
ಹಾ.
ಒಂಜಿ ಮನೆತನ. ಇನಿ ಮೂಡುಬಿದ್ರೆ ಹೊಸಬೆಟ್ಟು ಏರಿಮಾರ್ ಬರ್ಕೆ ಮಣ್ಣವು ಕಂಬಳದ ಮನೆತನ.
ಅಂದು.
ನಿರಂತರ ಏರ್ಲೈನ್ ಕಡೆದು ನಿರಂತರವಾದ ಬಹುಮಾನ ಪಡೆದ ಬತ್ತನ ಏರ್ಲೈನ್ ಯಜಮಾನರು ಮೂಡುಬಿದ್ರೆ ಹೊಸಬೆಟ್ಟು ಏರಿಮಾರ್ ಬರ್ಕೆದಾಗಲು.
ಅತ್ತೆ.
ಈತ ಕೂಟಡು ಬಲ್ಲದ ಎಲ್ಲಿ ಭಾಗದ ಏರ್ಲು ಸೆಮಿಫೈನಲ್ ಸ್ಪರ್ಧೆ ಫೈನಲ್ ಪ್ರವೇಶ ಮಲ್ಪರ ಸ್ಪರ್ಧೆ ಕೋಟಿ ಕರೆಟುಲೇರ್.
ಹಾ.
ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ ಗೌಡರ್ ಕಮಲ ಕ್ಷೇತ್ರದ ಹುಸೇನ್ ಬೋಲ್ಡ್ ನಿರ್ಮಾಣ ಪುಗಾರ್ ಪುಗಾರ್ತೇನೆ ಪಡೆದು ಕರ್ನಾಟಕ ಕ್ರೀಡಾರತ್ನ ಪ್ರಶಸ್ತಿಗಳ ಪುರಸ್ಕೃತರಾಯನ ವೇಗದ ಓಟಗಾರರು, ಒಂದು ಉದಯೋನ್ಮುಖ ಓಟಗಾರರಾದ ಕಮಲ ಕ್ಷೇತ್ರದ ಭಾರಿ ಆತ ಸಾಧನೆ ಮಲ್ತನ ಓಟಗಾರ ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ ಗೌಡರು ಕೋಟಿ ಕರಟಿಪ್ಪನ ಮೂಡುಬಿದ್ರೆ ಧೈರ್ಯನೆ ಗಿಡ ತೊಂದಲೇರು.
ಹಾ. ಹಾ.
ಕಾರ್ಕಳ ಪುಟ್ಟು ಹೊಳ್ಳರ ಮನೆ ನಟರಾಜ್ ಹೊಳ್ಳ
ಹಾ.
ಕುಂದಾಪುರದ ಭಾಗಡು ಸಾಂಪ್ರದಾಯಿಕ ಕಂಬಳಕೂಟದಲ್ಲಿ ಪಾಲ್ಪಡೆದು ಕಿರಿಯ ವಿಭಾಗಡು ಪ್ರಾರಂಭ ಮಲ್ತೊಂದು ಬಾರ್ಯಾತ ಸ್ಪರ್ಧೆಯನ್ನು ಕೊರದು ಅಲ್ಪ ಅಲ್ಪ ಬಹುಮಾನಲ ಪಡೆಯನಂಚಿನ ಕಾರ್ಕಳ ಪುಟ್ಟು ಹೊಳ್ಳರ ಮನೆ ತಗಲು.
ಹಾ.
ಇನ್ನಿತ ಕೂಟಡು ಬಲ್ಲದ ಎಲ್ಲೇ ವಿಭಾಗಡು ಫೈನಲ್ ಪ್ರವೇಶ ಮಲ್ಪರೆ ಸೆಮಿಫೈನಲ್ the ಒಂಜಿ ವಿಭಾಗಡು ಸ್ಪರ್ಧೆಡುಲ್ಲೇರಿ. ಎಲ್ಲನ ಗಿಡಪ್ಪನವರು ಕೋರಿಂಜೆ ಅರುಣ್ ಪೂಜಾರ್.
ಹಾ.
ಕಿರಿಯ ವಿಭಾಗ ಬೊಕ್ಕ ಹಿರಿಯ ವಿಭಾಗಡು ಏರ್ಲೈನ್ ಗಿಡತ್ತ ಬಹುಮಾನ ಪಡೆದು ಬತ್ತನ ಉದಯೋನ್ಮುಖ ಓಟಗಾರರು ಕೋರಿಂಜೆ ಅರುಣ್ ಪೂಜಾರಿನಿ ಕಾರ್ಕಡ ಪುಟ್ಟು ಹೊಳ್ಳರ ಮನೆತ ಏರ್ಲೇನೆ ಸೆಮಿಫೈನಲ್ the ಈ ಸ್ಪರ್ಧೆ ಗಿಡ ತೊಂದುಲ್ಲೇರು.
ಹಾ.
ಆನ್.
ಅಲ್ಲೇ ಬಿಡ್ತಾರೆ.
ಕಾರ್ಕಡ ಪುಟ್ಟು ಹೊಳ್ಳರ ಮನೆ ನಟರಾಜ್ ಹೊಳ್ಳರ ಸಾಲಿಗ್ರಾಮದ ಚೆನ್ನೈ ಕರೆಕ್ಟ್.
ಹಾ.
ಮೂಡುಬಿದಿರೆ ಸೆಮೆಟು ಏರಿಮಾರ್ ಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸನಿಲರನ್ನು ಕೋಟಿ ಕರೆಕ್ಟ್.
ಹಾ.
ಬಲುದೆಯಲ್ಲಿ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ.
ಹಾ.
ಕೋಟಿ ಕರೆತ್ತ.
ಹಾ.
ಕೋಟಿ ಕರೆತ್ತ.
ಹಾ.
ಕೋಟಿ ಕರೆಕ್ಟ್ ಬತ್ತನ ಮೂಡುಬಿದ್ರೆ ಹೊಸಬೆಟ್ಟು ಏರಿಮಾರು ಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸನಿಲರ್ನ ಹನ್ನೆರಡು ಇಪ್ಪತ್ತೆರಡು ಹದಿಮೂರು ಎಪ್ಪತ್ತ ನಾಲ್ಕು ಚೆನ್ನೈ ಕರೆಕ್ಟ್.
ಹಾ. ಹ್ಮ್. ಹಾ.
ಭಾಗವಹಿಸಾಯಿನ ಮುಪ್ಪತ್ತ ಎಡ್ಮ ಜೊತೆ ಬಲ್ಲುದ ಎಲ್ಲೆ ವಿಭಾಗದ ಎರ್ಲೆಡೆ ಸೆಮಿಫೈನಲ್ the ಒಂದು ವಿಭಾಗಡು ಫೈನಲ್ ಪ್ರವೇಶ ಮಲ್ತೆರೆ ಬಲ್ಲುದ ಎಲ್ಲೆ ವಿಭಾಗದ ಮೂಡುಬಿದ್ರೆ ಹೊಸಬೆಟ್ಟು ಏರಿಮಾರು ಬರ್ಕೆ ಚೇತನ್ ಚಂದ್ರಹಾಸ ಸಾಧು ಸನಿಲೆರ್ನೆರು.
ಹಾ. ಹಾ. ಅಲ್ಲೇ ಬಿಡ್ತಾರೆ.
ಅಲ್ಲೇ ಬೋಳಾರ ತ್ರಿಶಾಲ್ ಕೆ ಪೂಜಾರ್ಯರ್ಲು ಕೋಟಿ ಕರೆಕ್ಟ್. ಮೋರ್ಲಾ ಪ್ರಾಪ್ತಿ ಗಿರೀಶ್ ಆಳ್ವರ್ಯರ್ಲು ಚೆನ್ನೈ ಕರೆಕ್ಟ್. ಅಡಪಲಾದ ವಿಭಾಗದ ಎರ್ಲೆನ ಸೆಮಿಫೈನಲ್ the ಸ್ಪರ್ಧೆ.
ಹಾ.
ಕೋಟಿ ಕರೆತ್ತ.
ಹಾ.
ಕೋಟಿ ಕರೆತ. ಕೋಟಿ ಕರೆಟ್ ಬತ್ತನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆರ್ಲು ಅಡಪಲಾದ ವಿಭಾಗದ ಭಾಗವಹಿಸಾನ ಐನಿ ಜೊತೆ ಇರ್ಲೆಡೆ ಸೆಮಿಫೈನಲ್ the ಒಂದು ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನೆರ್ಲು ಹನ್ನೊಂದು ಎಪ್ಪತ್ತ ಎರಡು
ಹೊರ ಫೈನಲ್ ಪ್ರವೇಶ ಮಲ್ತನ ಕೊಂಚ ಚಪ್ಪಾಳೆ ತಟ್ಟಿನ ಕ್ರಮ ಉಂಟು ಅಣ್ಣ.
ಹದಿಮೂರು ತೊಂಬತ್ನಾಲ್ಕು.
ನಿಗಲಿ ಭಾರಿ ಹೊರ್ತುಡ್ಬೇಕ ಚಳಿ ಬತ್ತಿತ್ತು ಕೊಂಚ ಮಾತ್ರ ಚಪ್ಪಾಳೆ ತಟ್ಟದ ಅಭಿನಂದಿಸ್ತದೆ ಗೇರೆ ಫೈನಲ್ ಪ್ರವೇಶ ಮಲ್ತನಾಗ್ಲಿ.
ಫೈನಲ್ ಪ್ರವೇಶ ಮಾಡ್ತಾನೆ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಎರ್ಲೆನ ಗಿಡತ್ನಾರು ಸಾವಿಯ ಗಂಗಯ್ಯ ಪೂಜಾರ್.
ಮೆರೆಗೆ ಇಜ್ಜ ಚಪ್ಪಾಳೆ ನಿಗಲ
ಬೋರ್ಡು ಕಂಬಳ ಕ್ಷೇತ್ರ ಪಾದಾರ್ಪಣೆ ಮಾಡ್ತದೆ ನಿರಂತರ ಇರ್ಲಿನ ಗಿಡ ಒಂದು ಇನಿ ಅಡಪಲಾದ ವಿಭಾಗಡು ಸಾಧನೆ ಮಲ್ತೊಂದು ಬತ್ತನ ಹುಡುಗಿ ಉಳ್ಳೂರು ಕಂದವರ ಗಣೇಶ್ ಪೆರಿಯಾಗುತ್ತು ಪ್ರಜ್ವಲ್ ಕಟ್ಯಾಲ್ ನೇರ್ಲಿನ ಅಡಪಲಾಡಿ ಗಿಡಪನಾರ್.
ಬಂತಾರೆ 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 ಬಿಡ್ರಣಿ ಅಣ್ಣ ಬಲದಲ್ಲಿ ಸಾಲದಕಲು ಬರ್ತಾರೆ.
ಬತ್ತರ ಕಾಂತಾರ ಬೇಲಾಡಿ ಬಾವ ಹವ್ಯನ್ ಪ್ರಜ್ವಲ್ ಶೆಟ್ಟರ್ನಲ್ಲೂ ಕೋಟಿ ಕರೆಕ್ಟ್. ಚೆನ್ನೈ ಕರೆಕ್ಟ್ ಪೆರಿಯಾಗುತ್ತು ಪ್ರಜ್ವಲ್ ಗಟ್ಟಿಯಾಲ್ ಅಡ್ಡಪಲಾದ ವಿಭಾಗದ ಇರ್ಲಿನ ಸೆಮಿಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ. ಕೋಟಿ ಕರೆತ್ತ. ಕೋಟಿ ಕರೆಕ್ಟ್ ಬತ್ತನ ಕಾಂತವರ ಬೇಲಾಡಿ ಬಾವ ಹವ್ಯನ್ ಪ್ರಜ್ಯೋತ್ ಶೆಟ್ಟನ ಕೋಟಿ ಕಟ್ ಬತ್ತನ ಹನ್ನೆರಡು ಇಪ್ಪತ್ತೆರಡು ಭಾಗವಹಿಸನ ಅಡ್ಡಪಲಾದ ವಿಭಾಗದ ಐದು ಜಾತಿ ಇರ್ಲಡೆ ಸೆಮಿಫೈನಲ್ ನನ್ನ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಕಾಂತವರ ಬೇಲಾಡಿ ಬಾವ ಹವ್ಯನ್ ಪ್ರಜ್ಯೋತ್ ಶೆಟ್ಟನೇರ್ಲು.
ಬಿಡ್ತಾರೆ.
ನಿತ್ಯ ಪರಪಾಡಿ ಸುರೇಶ್ ಕೋಟ್ಯಾನ್ ಕೋಟಿ ಕರೆಕ್ಟ್.
ಹಾ.
ಬಡ್ಕಲ ಎತ್ತ ನಿವಾಸ ಪಿನ್ನು ಪಾಲರ್ಲು ಚೆನ್ನೈ ಕರೆಕ್ಟ್.
ಹಾ.
ಬಲದ ಎಲ್ಲ ವಿಭಾಗದಲ್ಲಿ ಸೆಮಿಫೈನಲ್ the ಸ್ಪರ್ಧೆ.
ಚೆನ್ನೈ ಕರೆತ ಚೆನ್ನೈ ಕರೆತ ಚೆನ್ನೈ ಕರೆಟ್ ಬತ್ತನ ಬಡ್ಕಲ ಎಚ್ ಆರ್ ನಿವಾಸ ಪಿನ್ನು ಪೌಲರ್ನ ಹನ್ನೆರಡು ನಲವತ್ತ ಒಂದು ಹನ್ನೆರಡು ಐವತ್ತ ನಾಲ್ಕು. ಭಾಗವಹಿಸೈನ ಮುಪ್ಪತ್ತ ಎಡ್ಮ ಜೊತೆ ಬಲ್ಲುದ ಎಲ್ಲ ವಿಭಾಗದ ಎರಲೆಡ ಸೆಮಿಫೈನಲ್ ನನ್ನ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಬಡ್ಕಲ ಎಚ್ ಆರ್ ನಿವಾಸ ಪಿನ್ನು ಪೌಲರ್ ನೆರ್ಲು. ಕೊಡ್ತಾರೆ.
ಕೊಡ್ತೇವೆ.
ಕೊಳತೂರು ಕೊಂಡಾಡು ಸುಕುಮಾರ್ ಶೆಟ್ನ ಒಂದು ನಂಬರ್ ಕೋಟಿ ಕರೆಕ್ಟ್.
ಹಾ.
ಹರಕಳ ಕೈಡೋಲು ಗುತ್ತು ಮಿಥುನ್ ಎಂ ರೈಕಲ ಎರಡನೇ ನಂಬರ್ ಚೆನ್ನಾಗಿ ಕರೆಕ್ಟ್.
ಹಾ.
ಬಲದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ.
ಹಾ.
ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಚೆನ್ನೈ ಕರೆಕ್ಟ್ ಬತ್ತನ ಹರಕಳ ಕೈಡೇಲು ಗುತ್ತು ಮಿಥುನ್ ಎಂ ರೈಕಲ ಎರಡನೇ ನಂಬರ್ ಜರ್ಲು ಹನ್ನೊಂದು ತೊಂಬತ್ತ ಎಂಟು ಹನ್ನೆರಡು ಐವತ್ತ ಮೂರು. ಭಾಗವಹಿಸನ ಇರುವ ಜೊತೆ ಬಲದ ಮಲ್ಲ ವಿಭಾಗದ ಎರಲೆಡೆ ಸೆಮಿಫೈನಲ್ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಹರೇಕಳ ಕೈಡೇಲು ಗುತ್ತು ಮಿಥುನ್ ಎಂ ರೈಕಲ ಎರಡನೇ ನಂಬರ್ ಫೈನಲ್ ಪ್ರವೇಶ ಮಾಡ್ತಾರೆ ಹರೇಕಳ ಕೈಡೇಲು ಗುತ್ತು ಮಿಥುನ್ ಎಂ ರೈಕಲ ಎರಡನೇ ನಂಬರ್ ನಿಜಾರ ಅಶ್ವತ್ಥಪುರ ಶ್ರೀನಿವಾಸ್ ಗೌಡರ್ ಕರೆಕ್ಟ್ ಇನಿ ನಲ್ಪ ಪಡೆದು ಬತ್ತನ ಇಲ್ಲದ ಯಜಮಾನರು ರೆಂಜಾಳ ಕುದ್ರಾಡಿ ಶಿವಕಪ್ಪ ವಿದ್ಯಾನಂದ ಹೆಗ್ಡೆರ್ ನೇರ್ಲು ಕೋಟಿ ಕರೆಟುಲ್ಲ. ಇನಿ ನಲ್ಪ ಜೊತೆ ಭಾಗವಹಿಸಿದ ನಾವಿರದ ಮಲ್ಲ ವಿಭಾಗದ ಎರಡೆಡೆ ಸೆಮಿಫೈನಲ್ the ಒಂದು ವಿಭಾಗದ ಫೈನಲ್ ಪ್ರವೇಶ ಮಲ್ಪರ ಸ್ಪರ್ಧೆಗಳಲ್ಲಿ ಇರುವೈಲ್ ಪಾಣಿಲ ಬಾಡ ಪೂಜಾರ್ನ ಇರಲಿಲ್ಲ. ರೆಂಜಾಳ ಕುದ್ರಾಡಿ ಶಿವಕೃಪ ವಿದ್ಯಾನಂದ ಹೆಗ್ಡೆರ್ನ ನಾವಿರದ ಮಲ್ಲ ವಿಭಾಗದ ಇರಲು. ಬೈಂದೂರು ವಿವೇಕ್ ಪೂಜಾರು ಬೈಂದೂರು ಭಾಗದ ಕಂಬಳನ್ನು ಪಾಲ್ ಪಡೆದು ಉದಯೋನ್ಮುಖ ಓಟಗಾರರಾದ ಕರಿನ ಐನಾಜಿ ವರ್ಷದಿಂಚಿ ಈ ಇರುವೈಲ್ ಪಾಣಿಲದ ಅಂಚನೆ ಬಲದ ಮಲ್ಲ ವಿಭಾಗದ ಇರಲಿಲ್ಲ ಗಿಡತದೆ ಬಹುಮಾನ ಪಡೆದು ಬತ್ತನವರಿ ವೇಗದ ಓಟಗಾರರ ಶ್ರೇಷ್ಠ ಓಟಗಾರ ಬೈಂದೂರು ವಿವೇಕ್ ಪೂಜಾರ್ ಚೆನ್ನೈ ಕರೆಟುಲ್ಲೇರ್. ಕಕ್ಕೆಪದವು ಪೆರ್ನಾಳು ಪ್ರತೀಕ್ ಗೌಡರಿ ಕಂಬಳದ ಮನೆತನದ ಹಿನ್ನೆಲೆ ಪುನಃ ಸುಮಾರು ಐದು ದಶಕಗಳ ಹೆಚ್ಚು ಕಾಲ ಕಂಬಳದ ಎರ್ಲೇನ್ ಕಟ್ಟದೆ ಕಂಬಳ ಕುಟ್ಟೋಡು ಪಾಲ್ ಪಡೆದು ನಾವಿರದ ಮಲ್ಲ ವಿಭಾಗಡು ಪುದರ್ ಪಡನೆ ಇರ್ಲೇನೆ ಗಿಡತನ ಮನೆತನದ ಓಟಗಾರೆ ಕಕ್ಕೆಪದವು ಪೆರ್ನಾಳು ಪ್ರತೀಕ್ ಗೌಡರಿ ರಂಜಾಳ ಕುದ್ರಾಡಿ ಶಿವಕೃಪಾ ವಿದ್ಯಾನಂದ ಹೆಗ್ಡೆರ್ನ ಇರ್ಲೇನೆ ಗಿಡಪನ ಓಟಗಾರ. ಚೆನ್ನೈಕರ ಇರುವಲ್ಲಿ ಪಾಣಿಲ ಕೋಟಿಕರ ರಂಜಾಳ ಕುದ್ರಾಡಿ.
ಕಡಿಮೆ ಇರ್ಲಿನ.
ಒಂದು
ಜಾಸ್ತಿ ಉಂಟು.
ಅಣ್ಣ, ಅಣ್ಣ,
ಅಣ್ಣ ನನ್ನ ಪೋಡ್ಚಿ. ಐಟ್ ದುಮ್ಮೊಂಜಿ ಕೊನ ಹೊಡ್ಚಣ್ಣ, ದುಮ್ಮು ಹೊಡ್ಚಿ, ದುಮ್ಮು ಕೊನ ಹೊಡ್ಚಿ.
ಅಲ್ಲೇ ಇರುವಲ್ಪಾಡಿಯ ಬಾಡ ಪೂಜಾರಿ ಎರಡನೇ ನಂಬರ್ದಲ್ಲಿ ಚೆನ್ನೈ ಕರೆಕ್ಟ್. ರಂಜಾಲ ಕುದ್ವಾಡಿ ಶಿವಕೃಪ ವಿದ್ಯಾನಂದ ಕೋಟಿ ಕರೆಕ್ಟ್. ನಾವರ್ದ ಮಲ್ಲ ವಿಭಾಗದ ಎರಡನೇ ಸೆಮಿಫೈನಲ್ ಸ್ಪರ್ಧೆ ಸಮ ಸಮ. ಹನ್ನೊಂದು ಅರವತ್ತು, ಹನ್ನೊಂದು ಅರವತ್ತು.
ಹಲೋ ಪೂರ್ತಿರೇ ಬೋಳದ ಗುತ್ತು ಬಿ ಕೋಟಿ ಕರೆಟ್ ಚೆನ್ನೈ ಕರೆಟ್ ಮಾರನಾಡು ಗುಡ್ಡದ ಮೇಲು. ಕೋಟಿ ಕರೆತ ಕೋಟಿ ಕರೆತ ಕೋಟಿ ಕರೆತ ಬೋಳದ ಗುತ್ತು ಸತೀಶ್ ಶೆಟ್ಟಿ ಎರಡನೇ ನಂಬರ್ ದರ್ಲು ಹನ್ನೊಂದು ತೊಂಬತ್ತೈದು ಹನ್ನೆರಡು ಸೊನ್ನೆ ನಾಲ್ಕು. ಬೋಳದ ಗುತ್ತು ಸತೀಶ್ ಶೆಟ್ಟರ್ಲು ನಾಯರ ನಮ್ಮಲ್ಲ ವಿಭಾಗಗಳು ಭಾಗವಹಿಸಿದ ಅಲ್ಪ ಜೊತೆ ಇರಲಿ. ನಾನು ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲು ಫೈನಲ್ ಪ್ರವೇಶ ಮಲ್ದಿನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ದರ್ಲು ಬೈಂದೂರು ವಿಶ್ವನಾಥ ದೇವಾಡಿಗರ್. ನನ್ನ ಮೂಲ ಮೈಕ್ ಆನುಪುಡು ನಿಖಲ ಎಂಚಿನ ವಿಮರ್ಶೆ ಇತ್ತಿನ ಎನ್ನ ಮೈಕ್ ಕೊಡುದು ದೂರ ಬೋದು ಪಾತಿರುಡು ಅವಂದ ಉಂಟಾಡು ಉಂತುಲೆ ನಿಕಲ್ದಾನೆ ಬಿಡುಪೇ ಬಿಡ್ಪೇರಿತಿ ಅಂಚನ ಬಿಡ್ತಾರೆ. ಶ್ರೀ ಸ್ವಾಮಿ ಧಾಮ ಒಳಕಟ್ಟು ಕುಂಬಾಶಿದಕ್ಲು ಕೋಟೆ ಕರೆಟ್ ಚೆನ್ನೈ ಕರೆಟ್ ತೋಡಾರ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ ನಿರ್ಲು. ಚೆನ್ನೈ ಕರೆತ ಚೆನ್ನಯ ಕರೆತ ಚೆನ್ನಯ ಕರೆತ ತೋಡಾರ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ ನೇರ್ಲು ಹನ್ನೊಂದು ಎಂಬತ್ತೇಳು ಹನ್ನೊಂದು ತೊಂಬತ್ತ ಮೂರು. ತೋಡಾರ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ ನೇರ್ಲು. ನಾಯರ್ದ ಎಲ್ಲಿ ವಿಭಾಗಗಳು ಪಾಲ್ ಪಡೆದಿನ ನೂತ ಅಜಿಪ್ಪತ್ತ ಏಳು ಜೊತೆ ಇರಲಿ ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. ಫೈನಲ್ ಪ್ರವೇಶ ಮಲ್ದಿನ ತೋಡಾರ ಪಂಚಶಕ್ತಿ ಬಾರ್ದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ನ ನಾಗರದಲ್ಲಿ ಗಿಡನಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡ್ರು.
ಬೇತೆ ಕೆಲವು ಸ್ಪರ್ಧೆಲುಲ್ಲ ರೆಫ್ರಿ ಇಜ್ಜೆ.
ಆಯ್ತು.
ಎರಡು ಬಾಲ್ ಬುಡ್ಕನ ಬುಡ್ಕನ ಬುಡ್ಪುನೆ.
ಆಯ್ತಾಯ್ತು.
ಎರಡು ಬಾಲ್ ಅಲ್ಲೇ ಚೆನ್ನೈ ಕರೆ ಕಕ್ಕೆ ಬದವದಗಲಿಗೆ ಕೋಟಿ ಕರೆ ನಾವುಂದದಗಲಿಗೆ. ಕೋಟಿ ಕರತ್ತ ಕೋಟಿ ಕರತ್ತ ನಾವುಂದ ಆಶಿತ ಐಶಾನಿ ವಿಶ್ವನಾಥ ಪೂಜಾರನ ಒಂದನೇ ನಂಬರ್ ದರ್ಲು ಇವತ್ತೊಂದನೇ ವರ್ಷದ ಮೂಡಬಿದ್ರದ ಕಡಲಕೆರೆ ನಿಸರ್ಗಧಾಮದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ನಾವರದಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡಿದರೆ ಫೈನಲ್ ಪ್ರವೇಶ ಮಾಡಿದ್ರೆ ನಾವು ನಾವುಂದ ಆಶಿತ ಐಶಾನಿ ವಿಶ್ವನಾಥ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಪಟ್ಟೆ ಗುರುಚರಣ್ ಹನ್ನೊಂದು ತೊಂಬತ್ತೊಂದು ಹನ್ನೆರಡು ಹದಿನೈದು. ಅಲ್ಲೇ ಚೆನ್ನೈ ಕರೆ ಇರುವ ಇಲ್ಲಿಗೆ ಕೋಟಿ ಕರೆ ರೆಂಗಾಳ ಕುದುರಾಡಿಗೆ. ಕೋಟಿ ಕರತ್ತ ಕೋಟಿ ಕರತ್ತ ಕೋಟಿ ಕರತ್ತ ರೆಂಜಾಳ ಕುದ್ರಾಡಿ ಶಿವಕೃಪ ವಿದ್ಯಾನಂದ ಗಿಡರ್ನಲ್ಲೂ ಭಾಗವಹಿಸಾಯಿನ ನಲ್ಪ ಜೊತೆ ನಾವೆರ ಮಲ್ಲರ್ಲಡೆ ನನಂಜಿ ಫೈನಲ್ ಪ್ರವೇಶ ಮಲ್ದರೆ ರೆಂಜಾಳ ಕುದ್ರಾಡಿ ವಿದ್ಯಾನಂದ ಗಿಡರ್ನಲ್ಲೂ ಹನ್ನೊಂದು ಅರವತ್ತ ಎಂಟು ಹದಿಮೂರು ಹದಿನಾಲ್ಕು ಫೈನಲ್ ಪ್ರವೇಶ ಮಲ್ದರ ರೆಂಜಾಳ ಕುದ್ರಾಡಿ ಶಿವಕೃಪಾ ವಿದ್ಯಾನಂದ ಗಿಡರ್ನ ಇರ್ಲನ್ ಗಿಡ ಏನಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರ್.